ಬಸ್ ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ, ನಿನ್ನೆ ಅಂತೂ ಇಂಡಿಯಾ ಆಸ್ಟ್ರೇಲಿಯಾ ಜೊತೆ ಸೋತು, ಅದು ಬೇರೆ ವಿಷಯ. ಬಾರ್ಡರ್ ಗವಾಸ್ಕರ್ ಟ್ರೋಫಿಲಿ 3-1ರಿಂದ ಸೀರೀಸ್ ಕೂಡ ಉಡಾಯಿಸ್ಕೊಳ್ತು. ಅದೇ ರೀತಿಯಾಗಿ WTC final ಪಟ್ಟಿಯಿಂದನೂ ಕೂಡ ನಮ್ಮ ಇಂಡಿಯನ್ ಟೀಮ್ ಹೊರಗೆ ಬಿತ್ತು ಅಂತಲೇ ಹೇಳ್ಬೋದಾಗಿದೆ. ಇವಾಗ WTC ಫೈನಲ್ಗೆ ಸೌತ್ ಆಫ್ರಿಕಾದ ರೀತಿಯಾಗಿ ಆಸ್ಟ್ರೇಲಿಯಾ ಎರಡು ಫೈನಲಿಸ್ಟ್ಗಳಾಗಿ ಕ್ವಾಲಿಫೈ ಆಗಿದೆ ಆಫಿಷಿಯಲ್ ಆಗಿ. ಮತ್ತು ಏನೇ ಮಾಡಿದ್ರು ಕೂಡ ನಮ್ಮ ಇಂಡಿಯನ್ ಟೀಮ್ ಕ್ವಾಲಿಫೈ ಆಗೋದು ಸಿಕ್ಕಾಪಟ್ಟೆ ಸೀನಿಯರ್ ಕಷ್ಟ ಇದೆ. ಆದರೆ ನಮ್ಮ ಇಂಡಿಯನ್ ಟೀಮ್ 10 ವರ್ಷದ ಸ್ಟ್ರೀಕ್ನು ಕೂಡ ಬಾರ್ಡರ್ ಗವಾಸ್ಕರ್ ಟ್ರೋಫಿಲಿ ಬ್ರೇಕ್ ಮಾಡಿದೆ. ಅದೇ ರೀತಿಯಾಗಿ ಟಾಪ್ 5 ಮಿಸ್ಟೇಕ್ಗಳನ್ನು ನಮ್ಮ ಇಂಡಿಯನ್ ಟೀಮ್ ಈ BGTಲಿ ಸೋಲಿಕ್ಕೆ ಯಾವ್ಯಾವ್ದು ಮೇನ್ ಕಾರಣ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದರೆ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ವಿಡಿಯೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ ಹೇಗಿತ್ತು. ಬನ್ನಿ ಶುರು ಮಾಡೋಣ. ನಿನ್ನೆ ಬಾರ್ಡರ್ ಗವಾಸ್ಕರ್ ಟ್ರೋಫಿಲಿ ಏನೇನೆಲ್ಲ ಮಿಸ್ಟೇಕ್ ಆಯಿತು ನಮ್ಮ ಇಂಡಿಯನ್ ಟೀಮಿಂದ ಅನ್ನೋದನ್ನು. ಮೊದಲೇದಾಗಿ ಮೇನ್ ಆಗಿ ಬೌಲಿಂಗ್ ಡಿಪಾರ್ಟ್ಮೆಂಟ್. ಬುಮ್ರಾ ಅವರು ಒಬ್ಬರೇ ಪ್ಲೇಯರ್ ಆಫ್ the match ಆಗಿ ನಿನ್ನೆ ಡಿಕ್ಲೇರ್ ಆದರು ಬಿಟ್ಟರೆ ಮತ್ತು ಯಾವ ಒಂದು ಬೌಲರಿಂದ ಅಷ್ಟೊಂದು ಕಾಂಟ್ರಿಬ್ಯೂಷನ್, ಬುಮ್ರಾ ಅಷ್ಟು ಕಾಂಟ್ರಿಬ್ಯೂಷನ್ ಕೂಡ ಯಾರ್ದು ಬರಲಿಲ್ಲ ಅಂತಲೇ ಹೇಳ್ಬೋದು. ಈ ಟೆಸ್ಟಲ್ಲಿ ಸ್ವಲ್ಪ ಬೌಲಿಂಗ್ ಅಟ್ಯಾಕ್ ಸ್ವಲ್ಪ ಓಕೆ ಆಗಿತ್ತು. ಹಾಗೆ ಮೊದಲೇ ಟೆಸ್ಟಲ್ಲಿ ಬಿಟ್ಟರೆ 2, 3, 4 ಟೆಸ್ಟಲ್ಲಂತೂ ಒಂಚೂರು ಪರ್ಫಾರ್ಮೆನ್ಸ್ ಸಿಕ್ಕಾಪಟ್ಟೆ ಬೌಲಿಂಗ್ ಏನೋ ಸಿಕ್ಕಾಪಟ್ಟೆ ವೀಕ್ ಇತ್ತು ನಮ್ಮ ಇಂಡಿಯನ್ ಟೀಮಿಂದ. ಮೇನ್ ಕಾಂಟ್ರಿಬ್ಯೂಷನ್ ಬೌಲಿಂದನೂ ಬರಬೇಕಾಗಿತ್ತು. ಬುಮ್ರಾ ಅವ್ರಿಗೆ ಯಾರು ಸಾಥ್ ಕೊಡೋರು ಕೂಡ ಈ ಬಾರ್ಡರ್ ಗವಾಸ್ಕರ್ ಟ್ರೋಫಿಲಿ ಯಾರೂ ಇಲ್ಲ ಆದರು. ಒಂದು ಕಡೆ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟ್ ಬಿಟ್ಟರು ಕೂಡ ಫಾಸ್ಟ್ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ಶಮಿ ಅವರು ಏನಾದರೂ ಕಮ್ಬ್ಯಾಕ್ ಮಾಡಿದರೆ ಸಿಕ್ಕಾಪಟ್ಟೆ ಫಾಸ್ಟ್ ಬೌಲಿಂಗ್ ಲೈನಪ್ ಉತ್ತಮವಾಗಿರ್ತಿತ್ತು. ಅದೇ ಸೆಲೆಕ್ಟರ್ಸ್ಗಳು ಕೂಡ ಅದೇ ತಪ್ಪನ್ನು ಮಾಡಿದರು. ಶಮಿ ಅವ್ರನ್ನೂ ಕೂಡ ಸೆಲೆಕ್ಟ್ ಮಾಡಿರಲ್ಲ. ಅದಕ್ಕಾಗಿ ಇಲ್ಲಿ ಬುಮ್ರಾ ಅವರು ಒಬ್ಬರ ಹತ್ರನೇ ಸಿರಾಜ್, ಪ್ರಸಿದ್ಧ ಕೃಷ್ಣ, ಆಕಾಶ್ ದೀಪ್ ಇವ್ರ ಹತ್ರ ಅಷ್ಟೊಂದು ಸಾಥ್ ಕೊಡ್ಲಿಕ್ಕೆ ಆಗಲಿಲ್ಲ ಬುಮ್ರಾ ಅವರಷ್ಟು. ಈ ಕೊನೆ ಟೆಸ್ಟಲ್ಲೂ ಕೂಡ ಬುಮ್ರಾ ಅವರು ಇಂಜುರಿ ಆದರು. ಅಷ್ಟೊತ್ತಿಗೆ ಯಾರು ಕೂಡ ಬೌಲರ್ಸ್ಗಳದ್ದು ಕೊರತೆ ನಮ್ಮ ಇಂಡಿಯನ್ ಟೀಮಿಂದ ಎದ್ದೆದ್ದು ಕಾಣ್ತಾ ಇತ್ತು ಅಂತಲೇ ಹೇಳ್ಬೋದಾಗಿದೆ. ಪ್ರಸಿದ್ಧ, ಸಿರಾಜ್ ಇವರಿಬ್ಬರು ಮೇನ್ ಅಂತ ಹೇಳಿದ್ರೆ ಸಿರಾಜ್ ಅವರು ಬುಮ್ರಾ ಥರ ಅರ್ಲಿ ಬ್ರೇಕ್ ಥ್ರೂಗಳನ್ನು ತಂದ್ಕೊಡಲ್ಲ. ಮೇನಾಗಿ ಎಲ್ಲರೂ ಮಿಡ್ಲಲ್ಲಿ ಏನಾದರೂ ವಿಕೆಟ್ಗಳು ಬರ್ಬೋದು ಅಷ್ಟೇ ಬಿಟ್ಟರೆ ಒಂದೊಂದು ಮ್ಯಾಚಲ್ಲಿ ಬಿಟ್ಟರೆ ಪ್ರತಿ ಮ್ಯಾಚಲ್ಲಿ ಏನು ತಂದ್ಕೊಡಲ್ಲ. ಅಷ್ಟು 100ರಲ್ಲಿ ಒಂದು 10 ಮ್ಯಾಚ್ ತಂದ್ಕೊಡ್ಬೋದು ಅಷ್ಟೇ ಬಿಟ್ಟರೆ ಬುಮ್ರಾ ಅವರಷ್ಟು ಕಾಂಟ್ರಿಬ್ಯೂಷನ್ ನಮ್ಮ ಇಂಡಿಯನ್ ಬೌಲಿಂಗಲ್ಲಿ ಯಾರು ಕೊಡಲ್ಲ ಅಂತಲೇ ಹೇಳ್ಬೋದಾಗಿದೆ. ಮೇನಾಗಿ ನಮ್ಮ ಇಂಡಿಯನ್ ಟೀಮಲ್ಲಿ ಬುಮ್ರಾ ಅವ್ರದ್ದೇ ಮೇಲುಗೈ ಬೌಲಿಂಗ್ ಅಟ್ಯಾಕಲ್ಲಿ. ಪ್ಲೇಯರ್ ಆಫ್ the series ಕೂಡ ಅವ್ರದ್ದೇ ಡಿಕ್ಲೇರ್ ಆದರು. ಮೇನಾಗಿ ಬುಮ್ರಾ ಒಬ್ರು ಇಲ್ಲದೇ ಇದ್ದರೆ BGTಲಿ ಏನೂ ಅಲ್ಲ ಅಂತಲೇ ಹೇಳ್ಬೋದಾಗಿದೆ. ಮೇನ್ ನಮ್ಮ ಇಂಡಿಯನ್ ಟೀಮಲ್ಲಿ ಮೇನ್ ಥಿಂಗ್ ಏನಪ್ಪ ಅಂತ ಹೇಳಿದ್ರೆ ಬುಮ್ರಾ ಅವ್ರದ್ದೇ ಅಂತ ಈ ಸರ್ಫೆಕ್ಸಲ್ಲೇ ಗೊತ್ತಾಗುತ್ತೆ. ಈ ರೀತಿ ಮ್ಯಾಚಲ್ಲೇ ಈ ರೀತಿ ಸೀರೀಸಲ್ಲೇ ಗೊತ್ತಾಗುತ್ತೆ ಮೇನ್ ಪಾಯಿಂಟೇ ಬುಮ್ರಾ ಅವರೊಬ್ಬರೇ ಈ BGTಲಿ ಪರ್ಫಾರ್ಮೆನ್ಸ್ ವೆಲ್ ಮಾಡೋಕ್ಕಾಗೋದು ಅಂತಾನೆ. 5 ಬಾಲ್ ಎಷ್ಟು 22 ಏನೋ 5 ಬಾಲ್ ತೆಗೆದಿದ್ದಾರೆ ಕೇವಲ 82 ಇನ್ನಿಂಗ್ಸಲ್ಲಿ ಏನೋ 82 ಇನ್ನಿಂಗ್ಸಲ್ಲಿ ಏನೋ 22 ಏನೋ 5 ಬಾಲ್ ತೆಗೆದಿದ್ದಾರೆ. ಏನು ದೊಡ್ಡ ಮಾತೇನಲ್ಲ, ಬುಮ್ರಾ ಅವರಷ್ಟು ವರ್ಲ್ಡ್ ಕ್ಲಾಸ್ ಬೌಲರ್ ಯಾರೂ ಇಲ್ಲ ಅಂತಲೇ ಹೇಳ್ಬೋದಾಗಿದೆ. ಮತ್ತೇನಪ್ಪ ಸೆಕೆಂಡ್ ಥಿಂಗ್ ಏನಪ್ಪ ಅಂತ ಹೇಳಿದ್ರೆ ಬ್ಯಾಟಿಂಗ್ ಲೈನಪ್ಪಲ್ಲಿ ನಮ್ಮ ಇಂಡಿಯನ್ ಟೀಮ್ನ ವೈಫಲ್ಯ ಯಾವ ರೀತಿ ಅಂತ ಹೇಳಿದರೆ, ಒಂದೊಂದು ಮ್ಯಾಚಲ್ಲಿ ಒಬ್ಬೊಬ್ಬರ ಪರ್ಫಾರ್ಮೆನ್ಸ್ ಆ ರೀತಿ ಇತ್ತು ಅಂತಲೇ ಹೇಳ್ಬೋದಾಗಿದೆ. ಮೊದಲ ಮ್ಯಾಚಲ್ಲಿ ನಮ್ಮ ಇಂಡಿಯಾ ವಿನ್ ಆದರೂ ಕೂಡ ಒಬ್ಬರು ಪರ್ಫಾರ್ಮೆನ್ಸ್ ಮೇನಾಗಿ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಅವರು ಯಾವ ರೀತಿ ಫ್ಲಾಪ್ ಶೋನ ಬ್ಯಾಟಿಂಗಲ್ಲಿ ಅನುಭವಿಸಿದ್ರು ಅನ್ನೋದು ನಿಮ್ಗೆ ಗೊತ್ತಿದೆ. ಯಾವ ರೀತಿ ಅವರ ಬ್ಯಾಟಿಂಗ್ ಲೈನಪ್, ವಿರಾಟ್ ಕೊಹ್ಲಿ ಅವರು ಮೊದಲ ಮ್ಯಾಚ್ ಒಂದು ಟೆಸ್ಟಲ್ಲಿ ಕನ್ವಿನ್ಸಿಂಗ್ ಆಗಿ ಇದ್ರು ಬಿಟ್ಟರೆ ಮತ್ತೆ ಯಾವ ಟೆಸ್ಟಲ್ಲೂ ಕೂಡ ಅಷ್ಟೊಂದು ಕನ್ವಿನ್ಸಿಂಗ್ ಆಗಿ ಇರಲಿಲ್ಲ ಅಂತಲೇ ಹೇಳ್ಬೋದಾಗಿದೆ. ಒಂಥರ ಫೋರ್ತ್ ಫಿಫ್ತ್ ಸ್ಟಂಪಲ್ಲೇ ವೀಕ್ನೆಸ್ ಅವ್ರದ್ದು ಸಿಕ್ಕಾಪಟ್ಟೆ ಕಾಡ್ತಾ ಇತ್ತು ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಅವರು ಔಟ್ ಆಫ್ ಫಾರ್ಮ್ ಇದ್ದಾಗ ಅದೇ ಲೈನ್ ಆ್ಯಂಡ್ ಲೆಂತಲ್ಲಿ ವಿಕೆಟ್ನ ಒಪ್ಪಿಸ್ತಿದ್ರು, ಅದೇ ರೀತಿಯಾಗಿ ಸೇಮ್ ಸಿಮಿಲರ್ ಡಿಸಿಷನ್ನ ಇಲ್ಲಿ ವಿರಾಟ್ ಕೊಹ್ಲಿ ಅವರು ಮತ್ತೆ ಫೋರ್ತ್ ಫಿಫ್ತ್ ಸ್ಟಂಪಲ್ಲೇ ಯಾವ ರೀತಿ ಆಸ್ಟ್ರೇಲಿಯನ್ ಬೌಲರ್ಸ್ಗಳು ಕೂಡ ಡ್ರೈವ್ ಹೊಡಿಲಿಕ್ಕೆ ಅವ್ರಿಗೆ ಆ ರೀತಿ ಉತ್ಸುಕತೆಯನ್ನು ತೋರಿಸ್ತಿದ್ರು, ಅದೇ ಸೇಮ್ ರೀಸನ್ನಲ್ಲಿ ವಿರಾಟ್ ಕೊಹ್ಲಿ ಅವರು ಮತ್ತೆ ಮತ್ತೆ ವಿಫಲವಾಗಿ ಪ್ರತಿ ಮ್ಯಾಚಲ್ಲೂ ಕೂಡ ಬೇಗನೆ ನಿರಾಸೆಯನ್ನು ಅನುಭವಿಸ್ತಿದ್ರು ಅಂತಲೇ ಹೇಳ್ಬೋದಾಗಿದೆ. ಮೇನ್ ಆಗಿ ಬ್ಯಾಟಿಂಗ್ ಲೈನಪ್ಪಲ್ಲಿ ವಿರಾಟ್ ಕೊಹ್ಲಿ ಅವರು ವಿರಾಟ್ ಕೊಹ್ಲಿ ಅವರು ಒಬ್ಬರೇ ಅಂತ ದೂಷಣೆ ಮಾಡಲಿಕ್ಕೂ ಆಗಲ್ಲ. ಮೊದಲ ಮ್ಯಾಚಲ್ಲಿ ರೋಹಿತ್ ಶರ್ಮಾ ಅವರ ವಿಫಲತೆ ಯಾವ ರೀತಿ 1 to 4th ಟೆಸ್ಟಲ್ಲೂ ಕೂಡ ಮೊದಲ ಟೆಸ್ಟೇನು ಇಲ್ಲಾಗಿದ್ದರು, ಮತ್ತು ಉಳಿದಂಥ 3 ಟೆಸ್ಟಲ್ಲೂ ಕೂಡ ಒಂಚೂರು ಪರ್ಫಾರ್ಮೆನ್ಸ್ ಅವರಿಂದ ಬರಲಿಲ್ಲ ಅಂತಲೇ ಹೇಳ್ಬೋದಾಗಿದೆ. ಒಂದು 50 ರನ್ಸ್ 20 ರನ್ಸ್ಗಿಂತ ಹೆಚ್ಚು ಹೋಗಲೇ ಇಲ್ಲ ರೋಹಿತ್ ಶರ್ಮಾ ಅವರು ಮೇನ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ. ಅದರಲ್ಲೇ ಮೇನ್ ನಮ್ಮ ಇಂಡಿಯನ್ ಟೀಮ್ಗೆ ಹೊಡೆತ ಬಿದ್ದದ್ದು ಬ್ಯಾಟಿಂಗಲ್ಲಿ. ಯಾಕಪ್ಪ ಅಂತ ಹೇಳಿದ್ರೆ ಆಸ್ಟ್ರೇಲಿಯನ್ಸ್ ಬ್ಯಾಟಿಂಗ್ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಬೌಲಿಂಗು ಬ್ಯಾಟಿಂಗ್ ಎರಡು ಕೂಡ ಖಡಕ್ಕಾಗಿ ಯಾವ ರೀತಿ ಟೆಸ್ಟ್ ಫಾರ್ಮೆಟಲ್ಲಿ ಇರಬೇಕು ಅದೇ ರೀತಿಯಾಗಿತ್ತು. ಆದರೆ ನಮ್ಮ ಇಂಡಿಯಾದ ಕೂಡ ಒಂಚೂರು ವೆಲ್ ಡಿಸರ್ವ್ ಪರ್ಫಾರ್ಮೆನ್ಸ್ ನಮ್ಮ ಇಂಡಿಯಾ ಕಡೆಯಿಂದ ಬರಲಿಲ್ಲ. ಅದಕ್ಕಾಗಿ ಇಲ್ಲಿ BGT main ಸೋಲಿಕ್ಕೆ ಕಾರಣ ಅಂತಲೇ ಹೇಳ್ಬೋದಾಗಿದೆ. ಈ ರೀತಿ ಎಲ್ಲ ಇದ್ದರೆ WTC ಫೈನಲ್ಗೆ ಹೋದರೂ ಕೂಡ ಸಿಕ್ಕಾಪಟ್ಟೆ ಕಷ್ಟ ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಇಂಡಿಯನ್ ಟೀಮ್ ಯಾವಾಗೂ ಹಾಗೆ ಇವಾಗ 10 ವರ್ಷದ ಸ್ಟ್ರೀಕ್ ಕೂಡ ಬ್ರೇಕ್ ಆಯಿತು ಬಾರ್ಡರ್ ಗವಾಸ್ಕರ್ ಟ್ರೋಫಿಲಿ. ಯಾವ ರೀತಿ 2016ರಿಂದ ನಮ್ಮ ಇಂಡಿಯನ್ ಟೀಮೇ ಡಾಮಿನೇಟ್ ಮಾಡ್ಕೊಂಡು ಬಂದಿತ್ತು ಆಸ್ಟ್ರೇಲಿಯಾವನ್ನು, ಆದರೆ ಇವಾಗ ಆ ಸ್ಟ್ರೀಕ್ ಕೂಡ ಬ್ರೇಕ್ ಡೌನ್ ಆಯಿತು. ಇವಾಗ ಆಸ್ಟ್ರೇಲಿಯಾ ಈಸಿಯಾಗಿ ಬಾರ್ಡರ್ ಗವಾಸ್ಕರ್ ಟ್ರೋಫಿಲಿ 3-1, ಅಂದರೆ ಮೊದಲ ಟೆಸ್ಟ್ ಒಂದು ಇಂಡಿಯಾ ಬಿಟ್ಟರೆ ಮತ್ತೆ ಉಳಿದಂಥ 3 ಟೆಸ್ಟ್ ಕೂಡ ಆಸ್ಟ್ರೇಲಿಯಾ ಒಂದು ಡ್ರಾ ಆಗಿದೆ ಅಷ್ಟೇ ಬಿಟ್ಟರೆ ನಮ್ಮ ಇಂಡಿಯನ್ ಟೀಮಿನ ಒಂಚೂರು ವೆಲ್ ಡಿಸರ್ವ್ ಈ ಮ್ಯಾಚ್ನ ಸೀರೀಸ್ನ ವಿನ್ ಆಗ್ಲಿಕ್ಕೆ ಒಂಚೂರು ಡಿಸರ್ವ್ ಇಲ್ಲಾಗಿತ್ತು ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಬೇಜಾರಾಗತ್ತೆ ಈ ರೀತಿ ಬ್ಯಾಟಿಂಗ್ ಲೈನಪ್ ಇಟ್ಕೊಂಡು ಈ ರೀತಿ ಬೌಲಿಂಗ್ ಅಟ್ಯಾಕ್ ಇಟ್ಕೊಂಡು ಸೋತೋದ್ರು ಅಂತ ಹೇಳಲಿಕ್ಕೆ. ಮೇನಾಗಿ ಶಮಿ ಅವರು ಒಂದು ಕಮ್ಬ್ಯಾಕ್ ಮಾಡಬೇಕಾಗಿತ್ತು. ಬೌಲಿಂಗಲ್ಲಿ ನಮ್ಮ ಸೆಲೆಕ್ಟರ್ಸ್ಗಳು ಕೂಡ ಅವ್ರನ್ನೂ ಕೂಡ ಸೆಲೆಕ್ಟ್ ಮಾಡಬೇಕಾಗಿತ್ತು. ಅವರು ಫಿಟ್ ಇದ್ದರೂ ಕೂಡ ಸೆಲೆಕ್ಟ್ ಮಾಡದೇ ಇರೋದು ದೊಡ್ಡ ಥಿಂಗ್ ಅಂತಲೇ ಹೇಳ್ಬೋದಾಗಿದೆ. ಮತ್ತೇನಪ್ಪ ಅಂತ ಹೇಳಿದರೆ ಮಿಡ್ಲ್ ಆರ್ಡರಲ್ಲಿ ಒಂದು ವಿಕೆಟ್ ಬಿದ್ದರೆ ಮತ್ತೆ ಯಾರು ಕೂಡ ನಿಂತ್ಕೊಂಡು ಆಡುವಂಥ ಕೇಪಬಿಲಿಟಿ ಕೂಡ ಇಲ್ಲ ಅಂತಲೇ ಹೇಳ್ಬೋದು. ಹೌದು, ಆ ರೀತಿ ಅನುಭವ ಬ್ಯಾಟಿಂಗ್ ಲೈನಪ್ ಇದ್ದರೂ ಕೂಡ ಯಾರು ಕೂಡ ಅಷ್ಟೊಂದು ಕನ್ವಿನ್ಸಿಂಗ್ ಆಗಿ ಬ್ಯಾಟಿಂಗಲ್ಲಿ ನಮ್ಮ ಇಂಡಿಯಾದ ಮೇನ್ ಥಿಂಗ್ ಏನಪ್ಪ ಅಂತ ಹೇಳಿದ್ರೆ ಬ್ಯಾಟಿಂಗಲ್ಲಿ ಫ್ಲಾಪ್ ಶೋನ ಒಬ್ಬೊಬ್ಬರು ಒಂದೊಂದು ಮ್ಯಾಚಲ್ಲಿ ಪರ್ಫಾರ್ಮೆನ್ಸ್. ಮೇನಾಗಿ ಜಯಸ್ವಾಲ್ ಒಬ್ಬರು ಪ್ರತಿ ಮ್ಯಾಚಲ್ಲಿ ಆಟ ಆಡಿದ್ರು ಕೂಡ ಶುಭ್ಮನ್ ಗಿಲ್ ಇಲ್ಲ ಪರ್ಫಾರ್ಮೆನ್ಸ್. KL Rahul ಅವರು ಒಂದು ಮ್ಯಾಚ್ ಆಡಿದ್ರೆ ಒಂದು ಮ್ಯಾಚ್ ಇಲ್ಲ. ರೋಹಿತ್ ಶರ್ಮಾ ಅವ್ರದ್ದು ಇಲ್ಲವೇ ಇಲ್ಲ ಅವರು. ಕೊಹ್ಲಿ ಅವ್ರದ್ದಂತೂ ಅಷ್ಟೊಂದೇನಿಲ್ಲ. ಪಂತ್ ಅವರು ಕೂಡ ಕೊನೆ ಮ್ಯಾಚಲ್ಲಿ ಒಂದು 50 ಹೊಡೆದದ್ದು ಬಿಟ್ಟರೆ ಅದು ಕೂಡ ಅಟ್ಯಾಕಿಂಗ್ ಆಗಿ ಇಲ್ದಿರ ಅಷ್ಟು ರನ್ ಹೋಗೋದು ನಮ್ಮ ಇಂಡಿಯನ್ ಟೀಮ್ದು ಕಷ್ಟ ಅಂತಲೇ ಹೇಳ್ಬೋದಾಗಿದೆ. ನಿತೀಶ್ ಕುಮಾರ್ ರೆಡ್ಡಿ ಅವ್ರದ್ದು ಒಂದು ಸ್ಟಾರ್ಟಿಂಗ್ ಆಫ್ ಒಂದು 2-3 ಮ್ಯಾಚಲ್ಲಿ ಆಟ ಆಡಿದ್ರು. ವಾಷಿಂಗ್ಟನ್ ಸುಂದರ್ ಅವರು ಅವ್ರವ್ರ ಕಾಂಟ್ರಿಬ್ಯೂಷನ್ ಅವ್ರವ್ರು ಕೊಟ್ಟಿದ್ದಾರೆ. ಆದರೆ ಟಾಪ್ 4 ಇಂದನೇ ನಮ್ಮ ಇಂಡಿಯಾದು ಪರ್ಫಾರ್ಮೆನ್ಸ್ ಬರಲಿಲ್ಲ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಈ ನಿರಾಸೆ ಆಗುತ್ತೆ ಈ ರೀತಿ ಬ್ಯಾಟಿಂಗ್ ಲೈನಪ್ ಬೌಲಿಂಗ್ ಲೈನಪ್ ಇಟ್ಕೊಂಡು ಈ ರೀತಿ ಆಟ ಆಡೋದು. ಏನು ಮಾಡ್ಲಿಕ್ಕೂ ಬರಲ್ಲ. ಇವಾಗ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಸೀರೀಸ್ ಕೂಡ ಆಸ್ಟ್ರೇಲಿಯಾ ಕೈವಶವಾಯಿತು. WTC final ಕೂಡ ಇವಾಗ ಕ್ವಾಲಿಫೈ ಆಗ್ಲಿಕ್ಕೆ ಆಗಲ್ಲ. ಸೌತ್ ಆಫ್ರಿಕಾ ಆಸ್ಟ್ರೇಲಿಯಾ ಆಟ ಆಡತ್ತೆ ಫೈನಲ್ ಅಂತ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಮೊದಲೇ ಸಿನಾರಿಯೋ ಆಸ್ಟ್ರೇಲಿಯಾ ಕ್ವಾಲಿಫೈ ಆಗೋದೇ ಡೌಟ್ ಆಯಿತು. ಇವಾಗ ಇಂಡಿಯಾನೇ ಕ್ವಾಲಿಫೈ ಆಗಲಿಲ್ಲ ಅಂತಾನೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಆ ರೀತಿ ಟೇಬಲ್ ಟಾಪಲ್ಲಿ ಇತ್ಕೊಂಡು ಏನು ಮಾಡಲಿಕ್ಕೂ ಬರೋಲ್ಲ. ಇದಿಷ್ಟು ಆಸ್ಟ್ರೇಲಿಯಾ ಹಾಗೂ ಇಂಡಿಯಾ ಬಾರ್ಡರ್ ಗವಾಸ್ಕರ್ ಟ್ರೋಫಿಲಿ ಇಂಡಿಯಾ ಮಾಡಿದಂಥ ಮಿಸ್ಟೇಕ್ಗಳಾಗಿತ್ತು. ಇದನ್ನೆಲ್ಲ ಸರಿ ಮಾಡ್ಕೊಂಡು ನೆಕ್ಸ್ಟ್ ಸೀರೀಸಲ್ಲಿ ಆಟ ಆಡಲಿ ಅಂತ ಹೇಳ್ತಾ ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಕ್ರಿಕೆಟ್ IPLನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.